ಹಾಸನ ನಗರದ ಆಕಾಶವಾಣಿ ಹಿಂಬಾಗ ಇರುವ ಹಾರನಹಳ್ಳಿ ರಾಮಸ್ವಾಮಿ ಇನ್ಸ್ಟಿಟ್ಯೂಟ್ ಆಫ್ ಹೈಯರ್ ಎಜುಕೇಷನ್ ಸಭಾಂಗಣದಲ್ಲಿ ಹಾಸನ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಕದಂಬ ಚೆಸ್ ಅಕಾಡೆಮಿ, ವಿಜಯ ಶಾಲೆ ಮತ್ತು ಎವಿಕೆ ಪಿಯು ಕಾಲೇಜಿವರ ನೇತೃತ್ವದಲ್ಲಿ ಶುಕ್ರವಾರ ನಡೆದ ಮೂರು ದಿನದ ರಾಜ್ಯಮಟ್ಟದ ಹದಿಮೂರು ವರ್ಷದೊಳಗಿನ ಮುಕ್ತ ಫಿಡೆರೇಟೆಡ್ ಚೆಸ್ ಚಾಂಪಿಯನ್ಶಿಪ್ ಯಶಸ್ವಿಯಾಗಿ ಜರುಗಿತು. ಚೆಸ್ ಆಟವಾಡಿ ಕಾರ್ಯಕ್ರಮ ಉದ್ಘಾಟಿಸಿದ ವಿಜಯ ಶಾಲೆಯ ಅಕಾಡೆಮಿ ಹೆಡ್ ಡಾಕ್ಟರ್ ಎಸ್ ಲಕ್ಷ್ಮಿ ಮಾತನಾಡಿ, ಯಾವುದೇ ಸ್ಪರ್ಧೆಯಲ್ಲಿ ಯಾರಾದರೂ ಗೆಲ್ಲುತ್ತೀರಾ, ಯಾರಾದರೂ ಸೋಲುತ್ತೀರಾ, ಅವರು ಎಲ್ಲರೂ ಕಲಿತೀರಾ. ಚೆಸ್ ಆಟ ಆಡುವವರಿಗೆ ಪ್ರೋತ್ಸಾಹಿಸಿ. ಚೆಸ್ ಎಂಬುದು ಉತ್ತಮವಾದ ಕ್ರೀಡೆಯಾಗಿದ್ದು, ಈ ಕ್ರೀಡೆಯಿಂದ ಅನೇಕರು ತಮ್ಮದೇ ಆದ ಹೆಸರನ್ನು ಮಾಡಿದ್ದಾರೆ. ಅವರ ಆದರ್ಶವನ್ನು ಮೈಗೂಡಿಸಿಕೊಂಡು ಈ ಸ್ಪರ್ಧೆಯಲ್ಲಿ ಉತ್ತಮವಾಗಿ ಪ್ರದರ್ಶನ ನೀಡುವಂತೆ ಹಾರೈಸಿದರು. ಚೆಸ್ ಆಟ ಆಡುವುದರಿಂದ ಮಕ್ಕಳಲ್ಲಿ ಏಕಾಗ್ರತೆ ಮೂಡುತ್ತದೆ, ಕ್ರೀಡಾಭಿಮಾನ ಹೆಚ್ಚುತ್ತದೆ. ಯಾವುದೇ ಬರುವ ಸಮಸ್ಯೆಗಳನ್ನು ಸುಲಭವಾಗಿ ನಿಭಾಯಿಸಲು ಈ ಚೆಸ್ ಕ್ರೀಡೆ ಸಹಕಾರಿ ಆಗಲಿದೆ. ಜೊತೆಗೆ ಯಾವುದೇ ಕೆಲಸದಲ್ಲಿ ಆತ್ಮವಿಶ್ವಾಸ ಕೂಡ ಸಿಗಲಿದೆ ಎಂದು ಸಲಹೆ ನೀಡಿದರು. ಹಾರನಹಳ್ಳಿ ರಾಮಸ್ವಾಮಿ ಇನ್ಸ್ಟಿಟ್ಯೂಟ್ ಆಫ್ ಹೈಯರ್ ಎಜುಕೇಷನ್ ನಿರ್ದೇಶಕ ಡಾಕ್ಟರ್ ಎಂಕೆ ಪಾರ್ಥ ಮಾತನಾಡಿ, ಚೆಸ್ ಆಡುವವರಿಗೆ ಏಕಾಗ್ರತೆ ಅತಿ ಮುಖ್ಯ. ಮನಸ್ಸಿನಲ್ಲಿ ಒಂದು ಚಾಲೆಂಜ್ ಬೆಳೆಸಿಕೊಳ್ಳಬೇಕು. ದೇಹದ ಆರೋಗ್ಯಕ್ಕಾಗಿ ನಾವು ಪ್ರತಿನಿತ್ಯ ಯೋಗ ಮಾಡಬೇಕು. ಹಾಗೆ ಬ್ರೈನ್ ಉತ್ತಮವಾಗಿಟ್ಟುಕೊಳ್ಳಲು ಒಳ್ಳೆ ಕೆಲಸ ಮಾಡಬೇಕು. ಅಂತಹ ಕೆಲಸವನ್ನು ಚೆಸ್ ಮೂಲಕ ಭಾಗವಹಿಸಲು ಅವಕಾಶ ನೀಡುವ ಪೋಷಕರನ್ನು ನಾನು ಅಭಿನಂದಿಸುತ್ತೇನೆ. ಯಾವ ವಿದ್ಯಾರ್ಥಿಯು ತನ್ನ ಮೆದುಳಿಗೆ ಒಳ್ಳೆಯ ಯೋಗಾಸನ ಕೊಡುತ್ತಾನೆ, ಆತನು ಯಾವುದೇ ರಂಗ ಇರಬಹುದು, ಅದರಲ್ಲಿ ಯಶಸ್ಸು ಕಾಣುತ್ತಾನೆ ಎಂದರು.
Win or you learn. There is no failure. In every competition, you either win or you learn. So ಇವತ್ತು ಯಾರ್ಯಾರು ಗೆಲ್ತೀರಾ ಅವ್ರೆಲ್ಲರೂ ಕಲಿತೀರಾ, ಯಾರ್ಯಾರು ಸೋಲ್ತೀರಾ, ಸೋಲೋದಕ್ಕಿಂತ ಹೆಚ್ಚಾಗಿ ಯಾರ್ಯಾರು ಗೆಲ್ಲಲ್ಲ ಅವ್ರು ಎಲ್ಲರೂ ಕಲಿತೀರಾ. ಸೊ ಪೇರೆಂಟ್ಸ್ ಅಲ್ಲಿ ನನ್ನ ರಿಕ್ವೆಸ್ಟ್ ಏನಂತಂದ್ರೆ, ಎನ್ಕರೇಜ್ ಮಾಡಿ, because learning has to be life long learning. So Gukesh ಇರ್ಲಿ, ಅರ್ಜುನ್ ಇರ್ಲಿ, ವೈಶಾಲ್ ಇರ್ಲಿ, Pragg, Magnus, or you know the greatest of greatest grandmasters, everybody learns out of their every competition. So have a good tournament ahead and wish you all the best. Parents, good luck, and good luck to Thyagaraj and his team for uh, this wonderful tournament. All the very best. Thank you.
Are you interested in studying mathematics ಅಂದ್ರೆ only three or four will say yes, I am interested in mathematics, because mathematics is also a tough thing. But for a chess player, mathematics, statistics, brain solving problems, all will be very easy. Therefore, I request all chess, Kadamba Chess Academy and the parents to continue this process, because when students, ಯಾವತ್ತು ವಿದ್ಯಾರ್ಥಿ ತನ್ನ ಬ್ರೈನ್ಗೆ ಒಳ್ಳೆ ಎಕ್ಸರ್ಸೈಸ್ ಕೊಡ್ತಾನೆ, ಅವನು ಯಾವುದೇ ಫೀಲ್ಡ್ ಇರ್ಬೋದು, ಕಾಮರ್ಸಲ್ಲಿ ಸಿ ಎ ಇರ್ಬೋದು, ಅಥವಾ ಎಂ ಬಿ ಎ ಕೋರ್ಸ್ ಬರ್ಬೋದು, ಅಥವಾ ಇಂಜಿನಿಯರಿಂಗ್ ಹೋಗ್ಬೋದು, ಅಥವಾ ಡಾಕ್ಟರ್ ಆಗ್ಬೋದು, ಏನೇ ಆಗ್ಬೋದು. ಅದರಲ್ಲಿ ಒಳ್ಳೆ ಅಚೀವ್, ಈವನ್ ಕನ್ನಡ ಮಾಸ್ಟರ್ ಆಗ್ಬೋದು ಅಥವಾ ಇಂಗ್ಲೀಷ್ ಮಾಸ್ಟರ್ ಆಗ್ಬೋದು. He will excel. That is most most important, just because of the development of
ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷೆ ರಶ್ಮಿ ಕಿರಣ್, ಕದಂಬ ಚೆಸ್ ಅಕಾಡೆಮಿ ಸಂಸ್ಥಾಪಕ ಎಂಟಿ ತ್ಯಾಗರಾಜ್, ಜಿಲ್ಲಾ ಚೆಸ್ ಅಸೋಸಿಯೇಷನ್ ಸಹ ಕಾರ್ಯದರ್ಶಿ ರಾಧಾ ಜಗದೀಶ್, ತರಬೇತುದಾರರಾದ ಕಾವ್ಯ ಚಂದನ್, ನಯನ ಸತೀಶ್ ಇತರರು ಇದ್ದರು. ಶ್ರೀನಿವಾಸ್, TV forty six news Kannada, Hassan.
You are watching T V forty-six News Kannada.